ಸರ್ಕಾರವು ಪ್ರತಿಭಾವಂತ ಮತ್ತು ಬಡ ಮಕ್ಕಳ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡಿದೆ. ಅಂತ ವಿದ್ಯಾರ್ಥಿಗಳ ಅನುಕೂಲಕ್ಕೆಂದೇ ಇರುವಂತಹ ಈ ಶಾಲೆಗಳಲ್ಲಿ ಇತ್ತೀಚೆಗೆ ದುರ್ಘಟನೆಗಳು ನಡೆಯುತ್ತಿರುವಂತದ್ದು ಹೆಚ್ಚಾಗ್ತಾ ಇದೆ. ಅಂತದ್ದೇ ದುರ್ಘಟನೆ ಈಗ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಯಲವಳ್ಳಿಯಲ್ಲಿ ನಡೆದಿರುವಂತದ್ದು. ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ನಡೆದಂತಹ ಕರ್ಮಕಾಂಡ ಇದು ಇವತ್ತಿನ ಸ್ಪೆಷಲ್ ರಿಪೋರ್ಟ್. ಶಿಕ್ಷಕರಲ್ಲ ರಾಕ್ಷಸರು, ನಾನ್ ಸಂಗೀತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಯಲವಳಹಳ್ಳಿ ಗ್ರಾಮದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಅಲ್ಲಿನ ಪ್ರಾಂಶುಪಾಲರು ಮತ್ತು ಮೇಲ್ವಿಚಾರಕರ ಉಪಸ್ಥಿತಿಯಲ್ಲಿಯೇ ಶೌಚಾಲಯದ ಮಲದ ಗುಂಡಿಯನ್ನ ಸ್ವಚ್ಛ ಮಾಡಲಿಕ್ಕೆ ಇಳಿಸಿದ್ದಾರೆ. 7ರಿಂದ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಈ ಮಕ್ಕಳನ್ನ ಶೌಚಾಲಯದ ಗುಂಡಿಯಲ್ಲಿ ಇಳಿಸಿ ಮಲವನ್ನ ಸ್ವಚ್ಛ ಮಾಡಿಸಿದ್ದಾರೆ. ಇದೀಗ ವಿದ್ಯಾರ್ಥಿಗಳು ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ಇನ್ನೊಂದು ಆಘಾತಕಾರಿ ವಿಚಾರವೇನೆಂದ್ರೆ, ಈ ಶೌಚಾಲಯದ ಗುಂಡಿಯನ್ನ ಸ್ವಚ್ಛ ಮಾಡಲು ಇಳಿದಂತಹ ಅಷ್ಟು ವಿದ್ಯಾರ್ಥಿಗಳು ಕೂಡ ಪರಿಶಿಷ್ಟ ಪಂಗಡಕ್ಕೆ ಅಥವಾ ಪರಿಶಿಷ್ಟ ಜಾತಿಗೆ ಸೇರಿದಂತಹ ವಿದ್ಯಾರ್ಥಿಗಳಾಗಿದ್ದಾರೆ. ಈ ವಿದ್ಯಾರ್ಥಿಗಳ ಇಂತಹ ಘಟನೆ ನಡೆದಿರುವಂತದ್ದು ನಿಜಕ್ಕೂ ರಾಜ್ಯದಲ್ಲಿ ಒಂದು ತಲೆ ತಗ್ಗಿಸುವಂತಹ ಘಟನೆ ಅಂತಾನೆ ಹೇಳ್ಬೋದು. ಶಾಲೆಯಲ್ಲಿ, ವಸತಿ ಶಾಲೆಯಲ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಿ ಬಿಟ್ಟಾಗ ಅಲ್ಲಿನ ಶಿಕ್ಷಕರು ತಮ್ಮ ಮಕ್ಕಳಂತೆ ನೋಡ್ಕೊಬೇಕು, ಅಲ್ಲಿನ ವಾರ್ಡನ್ಗಳು ಮಕ್ಕಳ ಯೋಗಕ್ಷೇಮವನ್ನ ವಿಚಾರಿಸ್ಕೊಳ್ಬೇಕು. ಅಲ್ಲಿನ ಪ್ರತಿಯೊಂದು ಕೆಲಸಗಳಿಗೆ, ಏನು ಊಟದಿಂದ ಹಿಡ್ಕೊಂಡು ಶುಚಿವರೆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅದಕ್ಕೆ ತಕ್ಕಂತಹ ಸಂಭಾವನೆ ಹಣ ಬಂದೇ ಬರುತ್ತೆ. ಆದ್ರೆ ಇಲ್ಲಿ ಕೆಟ್ಟು ಹೋಗಿರ್ತಕ್ಕಂತ ಶೌಚಾಲಯದ ಗುಂಡಿಗಳ ಮಲವನ್ನ ಸ್ವಚ್ಛ ಮಾಡ್ಲಿಕ್ಕೆ ಶಾಲೆಯ ವಿದ್ಯಾರ್ಥಿಗಳನ್ನ ಬಳಸ್ಕೊಂಡಿರೋದಲ್ಲದೆ ಅದರ ವಿಡಿಯೋಗಳು ಕೂಡ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ರಾತ್ರಿ ಮಲಗಿದಂತಹ ವಿದ್ಯಾರ್ಥಿಗಳಿಗೆ ಲೈಟ್ ಆಫ್ ಮಾಡಿ ಬ್ಯಾಗ್ಗಳನ್ನ ಹೊರಸಿ ಆವರಣದಲ್ಲಿ ಮಂಡಿ ಮೇಲೆ ಕೂರಿಸಿ ಶಿಕ್ಷೆಯನ್ನ ನೀಡಿರುವಂತಹ ಘಟನೆಗಳು ಕೂಡ ಈ ಕೋಲಾರ ಜಿಲ್ಲೆ ಯಲವಳಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತದ್ದು.
ಬಂದು ಹಾಕಿ ಸರ್ ಟೈಲ್ಸ್.
ಆಯಿತಾ?
ಒಳಗಡೆ ಹಾಕಿ.
ಅಲ್ಲ, ಮೊನ್ನೆ ಮಕ್ಕಳ ಸಹಾಯವಾಣಿಯವರು ಬಂದಿದ್ರಲ್ಲ, ಏನಾದ್ರು
ಟೀಚರ್ಸ್.
ಏನಂತ?
ಈ ಥರ ಹೇಳ್ಬೇಡ್ರಿ ಯಾರಿಗೂ, ಅವ್ರು ಬರ್ತಾರೆ, ಇನ್ಸ್ಪೆಕ್ಷನ್ ಬಂದಿದ್ದಾರೆ, ಅವ್ರು ಕೇಳ್ತಾರೆ ದೇವಸ್ಥಾನ
ಹಾಂ, ಯಾವ್ಯಾವ ಟೀಚರ್ ಬಂದಿದ್ರು?
ಗೊತ್ತಿಲ್ಲ, ನಾವು ಹಾಕಿಲ್ಲ ಅಂತ ಹೇಳ್ರಿ ಅಂತ ಹೇಳ್ರಿ.
ಹಾಂ,
ಕಂಪ್ಯೂಟರ್ ಸರು ಮತ್ತು ಅಭಿಷೇಕ್ ಸರ್.
ಹ್ಞೂ ಹ್ಞೂ
ನಮ್ಮ Sunil sir, science miss, principal miss ಮತ್ತು ಸೋಷಿಯಲ್ ಸರ್.
ಪ್ರಿನ್ಸಿಪಲ್ ಮಿಸ್ಸು ಬಂದಿದ್ರಾ? ಹೇಳಿದ್ರಾ? ಹ್ಞೂ.
ನಮ್ಮ ಕ್ಲಾಸ್.
ಇದು ಪಿಟ್ಟು ರೆಡಿ ಪಿಟ್ಟು ಒಳಗೆ ಯಾರ್ಯಾರು ಇಳಿದಿದ್ದ?
ಜಾಸ್ತಿ ಸಿಕ್ಸ್ತ್
ನೈನ್ತವ್ರು ಎಲ್ಲರೂ ಇಳ್ದಿದ್ರು ಸರ್.
ಸರ್, ಸೆವೆಂತ್ ಪೃಥ್ವಿರಾಜ್ ದೇವಸ್ಥಾನ ಇಲ್ದಿರೋ ಸರ್.
ಹಾಂ, ಕೆಳಗಡೆ ಪಿಟ್ ಒಳಗೆ ಇಳಿದು.
ಇಳ್ದು ಬಕೆಟಲ್ಲಿ ಎತ್ತಿ ಎತ್ತಿ ಚೆಲ್ಲಿ.
ಹ್ಞೂ ಸರ್, ಪಾಪ ಸರ್, ನಾನೆಲ್ಲ ಜಾಸ್ತಿ ಕೆಲಸ ಮಾಡಿದ್ದೀನಿ ಸರ್.
ಹಾಂ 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 ಹಾಂ
ನಾನು ಇಲ್ಲಿಂದ ನೀರುಗಳು ಎತ್ಕೊಂಡು ಕೊಡೋದು ಅದು ಮಾಡ್ತಿದ್ದೆ ಸರ್.
ಹ್ಞೂ ಹ್ಞೂ ಹಾಂ
ಕಮ್ಮಿ ಜೋಡಿಸೋದು, ಕಟಿಂಗ್ ಮಾಡಿಸುವಾಗ ಸರ್, ಅಲ್ಲಿ ನೀರು ಎತ್ಕೊಂಡು ಕೊಡೋದು, ಕಂಬಿ ತೋರಿಸೋದು, ಅದೆಲ್ಲ ಮಾಡ್ತೀನಿ ಸರ್.
ಹಾಂ ಹಾಂ
ನಾವು ಕಟಿಂಗ್ ಲೇಟ್ ಆಗುತ್ತೆ
ಹ್ಞೂ.
ಕೆಲಸ ಜಾಸ್ತಿ ಸರ್ ಗಲೀಜು. ಸರ್, ನಾವು ಶಾಂಪು ಸಹಿತ ಹಾಕ್ತೀವಿ ಸರ್. ಯಾವ
thanks.
Sir. ನಮ್ಮ ಸರ್.
ಮತ್ತು ಇನ್ನೇ ಏನೇನು ಹೇಳ್ಕೊಟ್ರು?
ಸರ್
ಇನ್ನೇನು ಹೇಳ್ಕೊಟ್ರು?
ಅಷ್ಟೇ ಸರ್.
ಊಟದ ವಿಚಾರ?
ಮತ್ತು ಇದು ಊಟದ ವಿಚಾರ ಕೇಳಿದರೆ ಅವ್ರೇನು ನಾವು ಅದೇನು ಗೊತ್ತಿಲ್ಲ ಸರ್. ಮತ್ತು ಇದು ಏನು ತೊಂದರೆ ಕೊಡ್ತಾರಾ, ಏನು ಜಾಸ್ತಿ ಹೊಡಿತಾರಾ ಅಂತೆಲ್ಲ ಕೇಳ್ತಾರ.
ಹ್ಞೂ.
ನೀವಿಲ್ಲ ಅಂತ ಹೇಳಿ
ಇಲ್ಲಿ ನೈನ್ತಲ್ಲಿ ಕೇಳಿದ್ರು ಸರ್, ನಿಮ್ಗೆ ಯಾರಾದರೂ ಒಂದು ಏಟ್ ಏನಾದರೂ ಮಾಡಿದ್ರೆ 1098 ಮಾಡಿರಿ ಕೇಳಿದ್ರು ಸರ್.
982 ಕಾಲ್ ಮಾಡಿರಿ.
ಒಂದು ಏಟಾದರೂ ಹೊಡೆದ್ರೆ ನಮಗೆ ಯಾರಾದರೂ ಹೊಡಿತಾರ, ಒಂದು ಏಟು 10-15 ರೂಪಾಯಿ ಏನಾದರೂ ತಗೊತಾರ, ಯಾರಾದರೂ ಕಾಸು ತಗೊತಾರ ಅಂತ ಕೇಳಿದ್ರು ಸರ್. ಹೌದು.
ಮತ್ತು ಯಾವ ಟೀಚರ್ ಹೊಡೆದಿರ್ತಾರೆ ನಿಮ್ಮನ್ನು?
ಅಭಿಷೇಕ್ ಸರ್ ಸರ್ ಜಾಸ್ತಿ
ಅಭಿಷೇಕ್ ಸರ್ ಬಿಟ್ಟರೆ ಇನ್ಯಾರು ಜಾಸ್ತಿ ಹೊಡೆಯೋದು
ಹ್ಞೂ ಹ್ಞೂ. ಅಭಿಷೇಕ್ ಸರಾ?
ನೀವು ದಿಗ್ಲಿಸ್ತೀರ ಅಷ್ಟೇ ಸರ್.
ನೀವು ದಿಲ್ಲಿಸ್ತೀರ ಅಷ್ಟೇ ಸರ್.
ಹ್ಞೂ.
ಅದೇ
ಸರ್
ನೀವೇನು ಹೊಡೆಯಲ್ಲ.
ನೀವು ಅಷ್ಟೇ ಸರ್.
ಹೊಡೆದ್ರೆ ಕೈಗಳು ನೋಡ್ಕೊಳಕ್ಕಾಗಲ್ಲ ಸರ್.
ಎಲ್ಲ ನೀವು ಕಲ್ಸಕ್ಕೆ ಸರ್, ಕಲ್ಸಕ್ಕೆ ಸರ್, ನೀವು
ಹಾಂ,
ಇಲ್ಲಿರೋದೇ ಬೇಡ ಅನಿಸುತ್ತೆ ಸರ್,
ಕಲ್ಸಕ್ಕೆ ಹೊಡೆಯೋದು ಸರ್. ಇನ್ನೇನು
ಹೌದಾ?
ಇಲ್ಲಿರೋದೇ ಬೇಡ ಅನಿಸುತ್ತೆ ಸರ್.
ಮತ್ತು ನಿಮ್ಮ ಪೇರೆಂಟ್ಸಿಗೆ ಹೇಳ್ಬೋದಲ್ಲ?
ಹೇಳಿದ್ರೆ ಸರ್, ಇಲ್ಲಿ ಒಯ್ತಾರೆ ಸರ್.
ಪೇರೆಂಟ್ಸು ಕೇಳಲ್ಲ ಸರ್.
ಪೇರೆಂಟ್ಸ್ ಹೇಳಿದ್ರೆ ನೀವು ಕಲಿಯೋಕ್ಕೆ ಹೊಡೆಯೋದು, ನೀವು
ಇನ್ನೂ ಹೊಡಿಲಿ ಅಂತ ಸರ್. ಸರ್ ಸರ್
ನಮ್ಮ ಕೈ ಕಾಲು ಮುರಿಲಿ ಅಂತಾರೆ ಸರ್ ಪೇರೆಂಟ್ಸ್ ಬೇಕಾದರೆ.
ಕಲಿಯೋಕ್ಕೆ ಅಂತಲೇ,
ಹ್ಞೂ ಹ್ಞೂ ಹ್ಞೂ.
ಪೇರೆಂಟ್ಸ್ ಇನ್ನ ನೀವು ಹೊಡಿಬೇಕು, ಇನ್ನೂ ಚೆನ್ನಾಗಿ ಓದಬೇಕು ಅಂತ ಸರ್.
ನೀವು ಓದೋಕ್ಕೆ ಹೊಡೆಯೋದು.
ನಮ್ಮ ಮನೆಗೆ ಸರ್, ನಮ್ಮ ಅಜ್ಜಿ ಸರ್, ನಮ್ಮ
ಮತ್ತು ಅಲ್ಲ, ಟೀಚರ್ಸ್ ನಿಮ್ಗೆ ಸುಳ್ಳು ಹೇಳ್ಕೊಟ್ರಲ್ಲ, ಆ ಟೀಚರ್ಸ್ ಸುಳ್ಳಿನ ಟೀಚರ್ಸಾ? ಹ್ಞೂ
ಅಲ್ಲ ಸರ್, ನೈನ್ತ್ ಅವ್ರಿಗೆ ಟೆಂತ್ ಅವ್ರಿಗೆ
ನೈನ್ತಲ್ಲಿ ಸುನೀಲ್ ಸರ್ ಹೇಳಿದ್ರಂತೆ ಸರ್, ತಿನ್ನೋದು ಒಂದು ಏಟು ಎರಡು ಏಟು ಹೇಳ್ಬಿಡ್ರಿ ಸತ್ಯನೇ, ಕಾಸು ಕೊಟ್ಟಿದ್ರಿ ಅಂತ ಹೇಳ್ಬಿಡ್ರಿ ಅಂತ ಹೇಳಿದ್ರಂತೆ ಸರ್ ನೈನ್ತವ್ರಿಗೆ.
ಹ್ಞೂ ಹ್ಞೂ
ಮತ್ತು ಅವ್ರ ಕ್ಲಾಸ್ಗೆ ಹೋಗ್ಲಿಲ್ಲಂತೆ ಸರ್ ಅವರು ಇನ್ಸ್ಪೆಕ್ಷನ್ ಅವ್ರು ಹೇಳ್ಬಿಡ್ತಾ ಇದ್ರಂತೆ ಸರ್, 500 500 ರೂಪಾಯಿ ಕೊಟ್ಟಿದ್ರಿ ಅಂತ ನೈನ್ತವರು.
ಹ್ಞೂ.
ಸುನೀಲ್ ಸರ್ ಹೇಳಿದ್ರಂತೆ ಸರ್, ಒಂದು ಏಟು ಎರಡು ಏಟು ತಿಂತೀರಿ, ಯಾಕೆ ಸುಳ್ಳು ಹೇಳ್ತೀರಿ, ಹೇಳ್ಬಿಡ್ರಿ ಕಾಸು 500 ರೂಪಾಯಿ ಕೊಟ್ಟಿದ್ರಿ ಅಂತ ಅಂತ ಹೇಳಿದ್ರಂತೆ.
ನಮ್ಮ ಕ್ಲಾಸಿಗೆ ಇಲ್ಲ
ಆಮೇಲೆ ಅವ್ರ ಕ್ಲಾಸ್ಗೆ ಹೋಗಿಲ್ಲಂತೆ ಸರ್ ಅವರು ಇನ್ಸ್ಪೆಕ್ಷನ್ ಅವರು.
ಇಲ್ಲ ಸರ್, ನಾವು ಬಂದಿದ್ದು ನಾವು
ನಮ್ಮ ಕ್ಲಾಸಿಗೆ
ಸುನೀಲ್ ಸರ್ ಹೇಳ್ಕೊಟ್ರಂತ?
ಹೇಳಕ್ಕಿದ್ವಿ ಸರ್.
ನಮಗೆ ಬರೀ ನಾವು ಹೇಳಕ್ಕಿರಿ ಸರ್.
ಸೆವೆಂತು ಮತ್ತು ಏಯ್ತು ಟೆಂತ್ಗೆ ಹೋಗಿದ್ರು ಸರ್.
ಹಿಂಗೆ ಹೇಳ್ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಏನು ಕೇಳಿದ್ರು ಅಂದ್ರೆ ನಮ್ಗೆ ಗೊತ್ತಿಲ್ಲ, ನಮ್ಮ ಪೇರೆಂಟ್ಸ್ಗೆ ಏನು ನಾವು
ಹ್ಞೂ.
ಸರ್.
ಮಾಡ್ಕೊಂಡಿರೋದು ನಮ್ಗೆ ಗೊತ್ತಿಲ್ಲ.
ಗರ್ಲ್ಸು ಕ್ಲಾಸಿಗಿರೋ ಗರ್ಲ್ಸ್ ಎಲ್ಲರನ್ನೂ ಕಲಿದ್ರು.
ಬೈತಾರೆ ಸರ್. ಕ್ಲಾಸಿಗೆ ಬಂದು ಜಾಸ್ತಿ ಕೆಟ್ಟ ಮಾತುಗಳೆಲ್ಲ ಬೈತಾರೆ ಸರ್. ಬಾಯ್ಸ್ ಹೋಗಿ ಹೋಗಿ ಇದು ಮಾಡಿಸ್ಕೊಂಬೇಡಿ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಬೇಡಿ ಗರ್ಲ್ಸ್.
ಯಾರು ಬ್ಯಾಡ್ ವರ್ಡ್ಸ್ ಬೈಯೋದು?
ಸೋಹೆಲ್ sir sir.
ಹಾಂ, ಆಮೇಲೆ
ಮತ್ತು ಇದು
ಪ್ರಿನ್ಸಿಪಲ್ ಮೇಡಮ್ ಗೊತ್ತಾದರೆ ಏನು ಹೇಳ್ತಾರಂತೆ?
ಪ್ರಿನ್ಸಿಪಲ್ಗೆ ಏನೂ ಗೊತ್ತಾಗಿಲ್ಲ ಸರ್. ಮೊನ್ನೆ ಒಂದು ಕಿತ ಪ್ರಿನ್ಸಿಪಲ್ ಗೊತ್ತಾಗಿದ್ದಕ್ಕೆ ಪ್ರಿನ್ಸಿಪಲ್ಲು ಕೇಳಿದ್ದಕ್ಕೆ ಸೋಹೆಲ್ ಸರ್ ಇಟ್ಕೊಂಡು ಚೇಂಜ್ ಮಾಡಿಬಿಟ್ಟಿದ್ದಾರಂತೆ ಸರ್.
ಹಾಂ ಹಾಂ ಹಾಂ
ನಾನು ಆ ಥರ ಅಂದೇ ಇಲ್ಲ ಮಿಸ್ ಅಂದ್ರಂತೆ ಸರ್. ಮತ್ತು ನಮ್ಮ ಸ್ಕೂಲಲ್ಲಿ ನಮ್ಮ ಕ್ಲಾಸಲ್ಲಿ ಸರ್, ನೀವು ಸತ್ರೂ ನಿಮ್ಮ ಡೆಡ್ ಬಾಡಿ ಎತ್ಕೊಂಡು ನಮ್ಮ ಮನೆಗೆ ಹಾಕ್ಬಿಟ್ಟು ನಿಮ್ಮ ಮನೆ ಹತ್ರ ಹಾಕ್ಬಿಟ್ಟು ನಾನು ಜೈಲಿಗೆ ಹೋಗ್ತೀನಿ ಅಂದ್ರಂತೆ ಸರ್.
ಹಾಂ.
ಅದು ಸೋಹೆಲ್ ಸನ್ನಿ ಸರ್.
ಯಾರು? ಹಾಂ
ಅದನ್ನು ಅವಿನಾಶ್ ಇಟ್ಕೊಂಡು ಪ್ರಿನ್ಸಿಪಲ್ಗೆ ಹೇಳಿದ್ರೆ ಪ್ರಿನ್ಸಿಪಲ್ ಹತ್ರ ಚೇಂಜ್ ಮಾಡಿಬಿಟ್ರು ಸರ್ ಸೋಹೆಲ್ ಸರು. ನಾನು ಹಾಗಂದೇ ಇಲ್ಲ, ಟೀಚರ್ಸ್ ಹೊಡೆದ್ರೆ ಏನಾದರೂ ಸಾಯೋ ಮಟ್ಟಿಗೆ ಹೊಡಿತಾರಾ ಅಂದರು ಸರ್.
ಹಾಂ. ಹ್ಞೂ. ಯಾರು ಪ್ರಿನ್ಸಿಪಲ್ ಹೇಳಿದ್ದಾ?
ಅಲ್ಲ ಸರ್, ಸೋಹೆಲ್ ಸರು ಪ್ರಿನ್ಸಿಪಲ್ ಕೇಳಿದಾಗ ಸೋಹೆಲ್ ಸರ್ ಈ ಥರ ಹೇಳಿದ್ರು ಸರ್.
ಹಾಂ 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 ಹಾಂ.
ಸರ್,
ಏನು ಕೈ ಕಾಲು ಮುರಿದಾಕ ಏನು ಅಂತಾರೆ?
ನಿಮ್ಮ ಕೈ ಕಾಲು ಎಲ್ಲ ಮುರಿದಾಕ್ಬಿಟ್ಟು ಎತ್ಕೊಂಡು ಹೋಗ್ಬೇಕಾ, ನಿಮ್ಮ ಮನೆ ಹತ್ರ ಹಾಕ್ಬಿಟ್ಟು ಜೈಲಿಗೆ ಹೋಗ್ತೀನಿ
ಯಾರು?
ಸೋಹೆಲ್ ಸರ್ ಹೇಳಿದ್ರು ಸರ್.
ಮತ್ತು ಪ್ರಿನ್ಸಿಪಲ್ ಮೇಡಮ್ ಹೇಳಿದ್ರು, ಏನು ಹೇಳಿದ್ರು ಗೊತ್ತು?
ಪ್ರಿನ್ಸಿಪಲ್ಗೆ ಗೊತ್ತಾಗಿ ಕೇಳಿದ್ದಕ್ಕೆ ಏನು ಅಭಿಷೇಕ್ ಈ ಥರ ನಡೀತಂತೆ ಅಂತ ಕೇಳಿದಕ್ಕೆ ಸರ್, ಸೋಹೆಲ್ ಸರ್ ಇಟ್ಕೊಂಡು ನಾನು ಆ ಥರ ಹೇಳಿ ಅಂದೇ ಇಲ್ಲ ಮೇಡಮ್, ನಾನು ಅಂದಿದ್ದು ಟೀಚರ್ಸ್ ಹೊಡೆದ್ರೆ ಏನಾದ್ರು ನೀವು ಸಾಯೋ ಮಟ್ಟಿಗೆ ಹೊಡಿತಾರಾ, ಕೈ ಕಾಲು ಮುರಿದೋ ಮಟ್ಟಿಗೆ ಹೊಡಿತಾರಾ ಅಂದೆ ಅಂತೇಳಿ ಸರ್.
ಹಾಂ.
ಮತ್ತೆ ಕ್ಲಾಸಿಗೆ ಬಂದು ಅದೇ ಥರ ಹೇಳಿದರು ಸರ್.
ಈಗ ಪ್ರಿನ್ಸಿಪಲ್ ಮೇಡಮ್ ಏನೋ ಕೈ ಕಾಲು ಮುರಿದ್ಬೇಡಿ, ನಾನು ನೋಡ್ಕೊತೀನಿ ಅಂತ ಹೇಳಿದ್ ನಿಜನಾ?
Yes sir,
ಏನು ಹೇಳಿದ್ರು?
ಈ ಥರ ಹೇಳಿದರು ಸರ್. ಮತ್ತು ಅದನ್ನು
ಏನು ಯಾವ ಥರ?
ನೀವು ಅಭಿಷೇಕ್ ಸರ್ ಪ್ರಿನ್ಸಿಪಲ್ ಅಂದರೆ ಗೊತ್ತಿಲ್ಲ ಸರ್, ಸೋಹೆಲ್ ಸರ್ ಹೇಳಿ ಸರ್, ಪ್ರಿನ್ಸಿಪಲಿಗೆ ನಮ್ಗೆ ಒಳ್ಳೆ ಇದು ಕೊಟ್ಟರು, ಸ್ಟೂಡೆಂಟ್ಸ್ ಬೇಕಾದರೆ ಕೈ ಕಾಲು ಮುರಿದಾಕಿ ನಾನು ನೋಡ್ಕೊತೀನಿ, ನಿಮಗೇನು ಪ್ರಾಬ್ಲಮ್ ಆಗಲ್ಲ ಅಂದರು ಸರ್.
ಹಾಂ, ಪ್ರಿನ್ಸಿಪಲ್ ಮೇಡಮ್ ಅವ್ರಿಗೆ ಹೇಳಿದ್ದಾ?
ಎಸ್ ಸರ್, ಅದು ನಿಜನಾ ಸುಳ್ಳು ಗೊತ್ತಿಲ್ಲ ಸರ್. ಸೋಹೆಲ್ ಸರ್ ಮಾತ್ರ ನಮ್ಮ ಕ್ಲಾಸಲ್ಲಿ ಅಂದರು ಸರ್ ಈ ಥರ.
ಹ್ಞೂ ಹ್ಞೂ ಹ್ಞೂ.
ಸೋಹೆಲ್ ಸರ್ ಇನ್ನೂ ಜಾಸ್ತಿ ಕಂಪ್ಲೇಂಟ್ಸ್ ಇದೆ ಸರ್. ಇದ್ರೆ ನಮ್ಮ ಟೆಂತವ್ರು ಜಾಸ್ತಿ ಜನ ಕಂಪ್ಲೇಂಟ್ ಹೇಳ್ಬೇಕು ಹೇಳ್ಬೇಕು ಅಂತ ವೆಯ್ಟ್ ಮಾಡ್ತಾರೆ ಸರ್. ಆದರೆ ಭಯ ಸರ್, ಎಲ್ಲಿ ಹೊರ್ಟೋಗ್ತೀವಿ ಗೊತ್ತಾನೆ ಹೊಡೆದ್ಬಿಡ್ತಾರೆ ಅನ್ನೋ ಭಯದಿಂದ ಒಬ್ಬರು ಹೇಳ್ತಾರೆ ಸರ್.
ಭಯ ಯಾಕೆ ಪಡ್ತೀರ? ಇಲ್ಲಿ ಒಂದು ಪ್ರಶ್ನಿಸುವ ಎದೆಗಾರಿಕೆ ಇಲ್ಲದವನು ಪ್ರಜಾಪ್ರಭುತ್ವದಲ್ಲಿ ಬದುಕಲು ಅನರ್ಹನು ಅಂತ ಅಂಬೇಡ್ಕರ್ ಹೇಳಿದ. ಪ್ರಶ್ನೆ ಮಾಡಬೇಕು, ಅರ್ಥ ಆಯ್ತಾ?
ಈ ಯಾವ್ದಾದ್ರು ಎಕ್ಸಾಮ್ ನಡೀತು ಅಂದರೆ ಹಿಂದಿ ಮಿಸ್ ಎಲ್ಲ ಇಲ್ಲಿರಲ್ಲ ಸರ್. ಸೋಹೆಲ್ ಸರ್ ಡೈಲಿ ಬೆಳಿಗ್ಗೆಯಿಂದ ರಾತ್ರಿ ಹಿಂದಿ ಓದೋಕ್ಕೆ ಬಿಡಲ್ಲ ಸರ್. ಹಿಂದಿ ಈಗ ನಾಳೆ FA, ನಾಳೆ ಕಾಮನ್ ಟೆಸ್ಟ್ ಸರ್, ಓದೋಕ್ಕೆ ಬಿಡಲ್ಲ ಸರ್. FA 3 ಕೂಡ ಅಷ್ಟೇ ಸರ್, ಓದೋಕ್ಕೆ ಬಿಡಲಿಲ್ಲ ಸರ್.
ಹ್ಞೂ.
ಜಾಸ್ತಿ ಜನ 17 15 ಕೆಳಗಡೆ ಬಂದಿದೆ ಸರ್ ಎಲ್ಲರೂ ಹಿಂದಿಯಲ್ಲಿ.
ಯಾವುದರಲ್ಲಿ?
ಈ ಹಿಂದಿ ಓದೋಕೆ ಕೂಡ ಬಿಡಲ್ಲ ಸರ್.
ಈ ಘಟನೆಯಿಂದ ಪೋಷಕರು ಶಾಲೆಗಳಿಗೆ ಆಗಮಿಸ್ತಿದ್ದಾರೆ, ತಮ್ಮ ಮಕ್ಕಳನ್ನ ಅಲ್ಲಿಂದ ವಾಪಸ್ ಕರ್ಕೊಂಡು ಹೋಗ್ತಿದ್ದಾರೆ. ಪೋಷಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ವರದಿಗಾರರು ಹರ್ಷ ಅವರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ವರದಿಗಾರಾಗಿರ್ತಂತಹ ಹರ್ಷ ಅವರು. ಎಸ್ ಹರ್ಷ ಅವರೇ, ಏನಿದು ಘಟನೆ?
ಹೌದು ಸಂಗೀತ ಮೇಡಮ್, ಏನಂತಂದ್ರೆ ನಿನ್ನೆ ನಡೆದಂತ ಘಟನೆ, ಅದು 1ನೇ ತಾರೀಕು ನಡೆದಿರೋಂಥ ಘಟನೆ ಅಂತ ಒಂದು ಮಾಹಿತಿ ತಿಳಿದು ಬಂದಿದೆ. ಏನಂತಂದ್ರೆ ಈ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಈ ಮಕ್ಕಳನ್ನ ಮಲಬದ್ಧ ಪಿಟ್ಟೊಳಗಡೆ ಇಳಿಸ್ಬಿಟ್ಟು ಕ್ಲೀನ್ ಮಾಡಿಸುವಂಥದ್ದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಟೀಚರ್ಸ್ ಮೇಲೆ ಒಂದು ಆರೋಪ ಅನ್ನೋದು ಕೇಳಿ ಬಂದಿತ್ತು. ಆರೋಪದ ಹಿನ್ನೆಲೆಯಲ್ಲಿ ಏನಂತಂದ್ರೆ ಫೋಟೋಗಳು, ವಿಡಿಯೋಸು ಮತ್ತೆ ತದನಂತರ ರಾತ್ರಿ ಹೊತ್ತಿನಲ್ಲಿ ಏನಂತಂದ್ರೆ ಮಕ್ಕಳಿಗೆ ಶಿಕ್ಷೆ ನೀಡುವಂಥದ್ದು, ಹೊಡೆಯೋದು ಬಡಿಯೋದು, ಮತ್ತೆ ಊಟದ ವ್ಯವಸ್ಥೆ ಸರಿಯಾಗಿ ಆಗದಿರುವಂಥದ್ದು, ಇದೆಲ್ಲ ಅನ್ನುವಂಥದ್ದು ವಿಡಿಯೋ ಅನ್ನೋಂಥದ್ದು ವೈರಲ್ ಆಗಿತ್ತು. ಏನಂತಂದ್ರೆ ನಿನ್ನೆ 1ನೇ ತಾರೀಕು ನಡೆದಿರುವಂಥದ್ದು ಮಾಹಿತಿ ಇದೆ. ತದನಂತರ ಏನಂತಂದ್ರೆ ನಿನ್ನೆ ಬೆಳಗಿನ ಜಾವ ವಿಡಿಯೋ ವೈರಲ್ ಆಗಿದೆ. ವೈರಲ್ ಆದ ನಂತರ ಶಿಸ್ತು ಕ್ರಮ ಕೈಗೊಂಡಿದ್ದಾರೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು. ಮತ್ತೆ ತಿರುಗಿ ಇಬ್ಬರನ್ನ ಸಸ್ಪೆಂಡ್ ಮಾಡಲಾಗಿದೆ ಅಂತ ಒಂದು ಮಾಹಿತಿ ತಿಳಿದು ಬಂದಿದೆ ಸಂಗೀತ.
ಸರ್, ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳಾಗ್ಲಿ ಅಥವಾ ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿಲ್ವಾ ಹರ್ಷ ಅವರೇ?
ಹೌದು ಸಂಗೀತ, ಏನಂತಂದ್ರೆ ನಿನ್ನೆ ಈ ಘಟನೆ ಆದ್ಮೇಲೆ ಸುದ್ದಿ ಬಿತ್ತರವಾದ್ಮೇಲೆ ನಂತರ ಅಧಿಕಾರಿಗಳು ಹೋಗಿ ಅಲ್ಲಿ ಭೇಟಿ ನೀಡಿದ್ದಾರೆ. ತದನಂತರ ಅವ್ರನ್ನ ಅಧಿಕಾರಿ ಭೇಟಿ ನೀಡಿದ ನಂತರ ಅಲ್ಲಿ ಏನು ವ್ಯವಸ್ಥೆ ಆಗಿದೆ, ತಪ್ಪು ವ್ಯವಸ್ಥೆ ಆಗಿದೆ, ಮಕ್ಕಳನ್ನ ಪರಿಶೀಲನೆ ಮಾಡಿದ್ದಾರೆ. ಮಕ್ಕಳು ಒಪ್ಕೊಂಡಿದ್ದಾರೆ, ಹೌದು ನಮ್ಮನ್ನು ನಿಲ್ಲಿಸಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದು ಆ ಹಿನ್ನೆಲೆಯಲ್ಲಿ ಆ ಅಧಿಕಾರಿಗಳನ್ನ ಮತ್ತೆ ಟೀಚರ್ಸ್ನ ಅಲ್ಲಿ ಸಸ್ಪೆಂಡ್ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಇದೆ ಸಂಗೀತ.
ಈಗ ಜಾಗಕ್ಕೆ ಹೊಸ ಟೀಚರ್ನ ಅಥವಾ ಹೊಸ ಮೇಲ್ವಿಚಾರಕರನ್ನ ತರಲಾಗಿದೆ ಹರ್ಷ ಅವರೇ?
ಸಂಗೀತ, ಏನಂತಂದ್ರೆ ಅಲ್ಲಿ ಇವಾಗ ಹೊಸ ಟೀಚರ್ ಏನಿಲ್ಲ, ನೇಮಕ ಮಾಡಿಲ್ಲ. ಆದ್ರೆ ಅಲ್ಲಿ ಸದ್ಯಕ್ಕೆ ಅಲ್ಲಿರೋಂಥ ಟೀಚರ್ಸ್ನೇ ಅಲ್ಲಿ ಸಬ್ಜೆಕ್ಟ್ ಮಾಡಲಿಕ್ಕೆ ಒಂದು ನೇಮಿಸಿರ್ತಾರೆ. ತದನಂತರ ಏನಂತಂದ್ರೆ ಇನ್ಚಾರ್ಜ್ ಅನ್ನೋದು ಬೇರೆ ಒಬ್ರು ಯಾರಿಗೊಬ್ರು ಮುಖ್ಯ ಶಿಕ್ಷಕರಿಗೆ ಕೊಟ್ಟಿರ್ತಾರೆ. ಅದೇ ಹಿನ್ನೆಲೆಯಲ್ಲಿ ಏನಂತಂದ್ರೆ ಅಲ್ಲಿ ಶಿಕ್ಷಕರು ಅಂದ್ರೆ ಒಂದು ಸಕ್ರಮವಾಗಿ ಕೆಲಸ ಮಾಡಬೇಕು, ಮಕ್ಕಳಿಗೆ ಅನುಕೂಲವಾಗೋ ಥರ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅವ್ರ ವಿರುದ್ಧ. ಮತ್ತೆ ಮಕ್ಕಳ ಇರೋ ಶಿಕ್ಷಕರಿಗೆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡಬೇಕು, ಶಿಕ್ಷಣ ಕೊಡಬೇಕು ಅಂತ ಹೇಳ್ಬಿಟ್ಟು ಮುಖ್ಯ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ ಸಂಗೀತ.
ಶಾಸಕರು ಏನಿದ್ದಾರೆ ನಂಜೇಗೌಡರು ಕೂಡ, ಕೋಲಾರ ಶಾಸಕರು ಅಲ್ಲಿ ಭೇಟಿ ನೀಡಿದ್ರಾ?
ಭೇಟಿ ನೀಡಿದ್ರು. ನಿನ್ನೆ ತಾನೇ ಭೇಟಿ ನೀಡ್ಬಿಟ್ಟು ಅಲ್ಲಿ ಆಗಿರೋಂಥ ಘಟನೆಯನ್ನ ಎಲ್ಲ ವೀಕ್ಷಣೆ ಮಾಡಿದ್ದಾರೆ. ತದನಂತರ ಅಲ್ಲಿ ಪಿಟ್ಟು ಹತ್ರ ಹೋಗ್ಬಿಟ್ಟು ಮಕ್ಕಳನ್ನೆಲ್ಲ ವಿಚಾರಣೆ ಮಾಡಿದ್ದಾರೆ. ಮತ್ತೆ ಅಲ್ಲಿ ಏನು ಆ ಮಲ ಇದು ಪಿಟ್ಟಿದೆ, ಪಿಟ್ಟ ಹತ್ರ ಹೋಗ್ಬಿಟ್ಟು ಅವರು ಸ್ವತಃ ವೀಕ್ಷಣೆ ಮಾಡಿದ್ದಾರೆ. ಅದು ತಪ್ಪು, ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಅವರು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ ಸಂಗೀತ.
ಈಗ ಏನು ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಯಾವೆಲ್ಲ ಶಿಕ್ಷಕರು ಉಪಸ್ಥಿತರಿದ್ರು ಅವ್ರನ್ನ ಅಮಾನತು ಮಾಡಲಾಗಿದೆ ಹರ್ಷ ಅವರೇ?
ಈಗ ಅಮಾನತು ಮಾಡಲಾಗಿದೆ, ಇಬ್ಬರನ್ನ ಅಮಾನತು ಮಾಡಲಾಗಿದೆ. ತದನಂತರ ಅವರು ತನಿಖೆ ನಡೆಸಬೇಕು ಅಂತ ಹೇಳ್ಬಿಟ್ಟು ನಡೆಸ್ತಾ ಇದ್ದಾರೆ ಸಂಗೀತ.
ಏನೀಗ ಪೋಷಕರು ಈ ವಿಚಾರ ಬೆಳಕಿಗೆ ಬರ್ತಿದ್ದಂಗೆ, ವಿಚಾರ ತಿಳಿದಿದ್ದಂಗ್ಲೆ ಈಗ ಹಾಸ್ಟೆಲ್ಗಳಿಗೆ ಬಂದು ಮಕ್ಕಳನ್ನ ವಾಪಸ್ ಕರ್ಕೊಂಡು ಹೋಗ್ತಿದ್ದಾರೆ, ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ ಅಂತ ಗೊತ್ತಾಯ್ತು.
ಹೌದು ಸಂಗೀತ, ಏನಂತಂದ್ರೆ ಪೋಷಕರಿಗೆ ಯಾವುದೇ ತರ ಮಾಹಿತಿ ಹೇಳಿಲ್ಲ ಮತ್ತು ತದನಂತರ ಮಕ್ಕಳು ಯಾವುದೇ ತರ ಮನೆಯಲ್ಲಿ ಹೇಳಿರ್ಲಿಲ್ಲ. ಒಂದ್ ತಿಂಗಳ ಒಂದೂವರೆ ತಿಂಗಳಾದ್ರೂ ಏನು ಹೇಳಿರ್ಲಿಲ್ಲ ಮಕ್ಕಳಿಗೆ, ಈ ತರ ಆಗ್ತಿತ್ತು, ಈ ತರ ನಮ್ಮನ್ನು ಕೇಳಿ ಕ್ಲೀನ್ ಮಾಡಿಸ್ತಾ ಇದ್ದಾರೆ, ಮತ್ತೆ ನಮ್ಗೆ ಈ ತರ ಮಂಡಿ ಊರ್ಸ್ಬಿಟ್ಟು ರಾತ್ರಿ ಹೊತ್ತಿನಲ್ಲಿ ಬಿಡ್ತಾ ಇದ್ದಾರೆ, ಶಿಕ್ಷೆ ಕೊಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ ಅಂತ ಯಾರು ಮಕ್ಳೇನು ಹೇಳ್ಕೊಂಡಿಲ್ಲ, ಭಯಭೀತರಾಗಿದ್ರು. ಅದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡು ಈ ತರ ಶಿಕ್ಷಕರು ಈ ತರ ಮಾಡಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತದೆ ಪೋಷಕರಿಂದ. ತದನಂತರ ಏನಂತಂದ್ರೆ ಮಕ್ಕಳು ಇಲ್ಲಿದ್ರೆ ನಮ್ ಸೇಫ್ಟಿ ಇಲ್ಲ ಅಂತ ಹೇಳ್ಬಿಟ್ಟು ಪೋಷಕರೇ ಕರ್ಕೊಂಡು ಹೋಗುವಂತ ಪ್ರಯತ್ನನೂ ಮಾಡ್ತಾ ಇದ್ದಾರೆ ಮಕ್ಕಳನ್ನ ಅಲ್ಲಿಂದ ಅಂತ ಒಂದು ಮಾಹಿತಿ ಇದೆ Sangeetha.
Yes, thank you ಹರ್ಷ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ನಮ್ಮ ವರದಿಗಾರರಾಗಿರ್ತಂತಹ ಹರ್ಷ ಅವರು ಈ ಘಟನೆ ಬಗ್ಗೆ ಎಷ್ಟೆಲ್ಲ ಮಾಹಿತಿನ ನೀಡಿದ್ರು. ಬನ್ನಿ, ಈ ಘಟನೆ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಯ CDPO ಏನ್ ಹೇಳ್ತಾರ ಕೇಳೋಣ. ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ನಾಗರತ್ನ ಅವರು. ಮೇಡಮ್ ನಮಸ್ತೆ.
ಹಾಂ ಮೇಡಮ್, ನಮಸ್ತೆ ಮೇಡಮ್.
ಮೇಡಮ್, ಏನಿದು ಘಟನೆ? ಇಂಥ ಘಟನೆ ನಡೆದಿರ್ತಕ್ಕಂಥದ್ದು ನಿಮ್ಮ ಜಿಲ್ಲೆಯಲ್ಲಿ ನಿಜಕ್ಕೂ ಒಂದು ಅಚ್ಚರಿ ಅನಿಸ್ತಾ ಇದೆ ಮೇಡಮ್.
ಹೌದು ಮೇಡಮ್, ಯಾವತ್ತೂ ಆಗಿಲ್ಲ, ಆಗಿದೆ ನಮ್ಮ ಜಿಲ್ಲೆಯಲ್ಲಿ, ಅದೇ ಆಕ್ಷನ್ ಆಗ್ತಾ ಇದೆ.
ಏನಂದ್ರೆ ಅಲ್ಲಿ ಇರ್ತಕ್ಕಂಥ 250 ಮಕ್ಕಳು ಏನೋ ಒಂದು ಭಯಭೀತ ವಾತಾವರಣದಲ್ಲಿ ಬದುಕ್ತಿದ್ದಾರೆ ಅಂತಕ್ಕಂಥದ್ದು ನಡೀತಾ ಇದೆ ಮೇಡಮ್.
ಹೌದು ಮೇಡಮ್.
ನೀವು ಈ ಮುಂಚೆ ಯಾವತ್ತು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ವಾ ಮೇಡಮ್?
ಅದೇ ಮೇಡಮ್, 14ಕ್ಕೆ ಕೊಟ್ಟಿದ್ದೀನಿ ನಾನು.
14ನೇ ತಾರೀಕಿಗೆ ನೀವು ಭೇಟಿ ಕೊಟ್ಟಾಗ್ಲೂ ಕೂಡ ನಿಮ್ಗೆ ಈ ವಿಚಾರ ಯಾವುದು ಗೊತ್ತಾಗಿಲ್ಲ.
ಮೇಡಮ್?
14ನೇ ತಾರೀಕಿಗೆ ನೀವು ಭೇಟಿ ಕೊಟ್ಟರು ಕೂಡ ಈ ವಿಚಾರ ಯಾವುದು ನಿಮಗೆ ಗೊತ್ತಾಗಿರ್ಲಿಲ್ಲ.
ಇಲ್ಲ ಮೇಡಮ್, ನನ್ನ ಗಮನಕ್ಕಿದ್ದೇ ನಾನು ಭೇಟಿ ಕೊಟ್ಟಿದ್ದು. ನನ್ನ ಗಮನಕ್ಕೆ ಅದು ಅಲ್ಲಿ ಆಗ್ತಾ ಇದೆ ಅಂತ ನನ್ನ ಗಮನಕ್ಕೆ ಇತ್ತು, ಹಾಗಾಗಿ ನಾನು ಅವತ್ತು ಭೇಟಿ ಕೊಟ್ಟೆ. ಭೇಟಿ ಕೊಟ್ಟಾಗ ಅದು ನಿಜ ಅಂತ ಗೊತ್ತಾಗಿ ಮತ್ತೆ ನಾನು ಸಮಾಜ ಕಲ್ಯಾಣ ಇಲಾಖೆಗೆ ವರದಿ ಮಾಡಿದೆ. ಅವರು 15ಕ್ಕೆ ಅವರು ಹೋಗಿ ಆಕ್ಷನ್ ತೊಗೊಂಡ್ರು ಮೇಡಮ್. ನಿನ್ನೆ ಎಲ್ಲ ಆಯ್ತಲ್ವ.
ಏನಿವಾಗ ಮಲದ ಗುಂಡಿಯನ್ನ ಸ್ವಚ್ಛ ಮಾಡ್ಲಿಕ್ಕೆ ಇಳ್ದಿರ್ತಕ್ಕಂಥ ವಿದ್ಯಾರ್ಥಿಗಳು ಆರೋಗ್ಯವಾಗಿದ್ದಾರಾ ಮೇಡಮ್?
ಆರೋಗ್ಯವಾಗಿದ್ದಾರೆ ಮೇಡಮ್.
ಪೋಷಕರು ಮಕ್ಕಳನ್ನ ವಾಪಸ್ ಕರ್ಕೊಂಡು ಹೋಗ್ತಿದ್ದಾರೆ, ಇಲ್ಲಿದ್ರೆ ನಮ್ಮ ಮಕ್ಕಳಿಗೆ ಸೂಕ್ತ ವ್ಯವಸ್ಥೆ ಇರೋದಿಲ್ಲ, ನಮ್ಮ ಮಕ್ಕಳ ಆರೋಗ್ಯಕ್ಕೆ ಯಾವುದೇ ಭದ್ರತೆ ಇಲ್ಲ, ಇಂಥ ಅಮಾನುಷ ಘಟನೆಗಳು ನಡೀತಾ ಇದೆ ಅಂತ ಹೇಳ್ತಿದ್ದಾರೆ. ಪೋಷಕರು ಮಕ್ಕಳನ್ನ ವಾಪಸ್ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಪೋಷಕರಿಗೆ ಏನ್ ಹೇಳ್ತೀರಾ ಮೇಡಮ್?
ಇಲ್ಲ ಮೇಡಮ್, ಪೋಷಕರ ಕೌನ್ಸ್ಲಿಂಗ್ ಮಾಡ್ತೀವಿ ಮೇಡಮ್, ಹತ್ತಿರದಲ್ಲೇ ಅದೆಲ್ಲ ಆಗುತ್ತೆ. ಮತ್ತೆ ಎಂದಿನಂತೆ ಶಾಲೆ ನಡೆಯೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಮೇಡಮ್ ನಾವು.
CCTV footages ಗಳನ್ನೆಲ್ಲ ನೀವು ಪರೀಕ್ಷೆ ಮಾಡಿದ್ರ ಮೇಡಮ್, ಏನು ಮಕ್ಕಳ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳ ಬಗ್ಗೆ?
ನಾನು CCTV ನೋಡಲಿಲ್ಲ, ಅದೇ ಫೋಟೋಸ್ ನೋಡಿದೆ. ಫೋಟೋಸ್ ನೋಡಿಬಿಟ್ಟು ಅದು ಸಮಾಜ ಕಲ್ಯಾಣ ಇಲಾಖೆಗೆ ಬರೋದ್ರಿಂದ ಅವರಿಗೆ ರಿಪೋರ್ಟ್ ಮಾಡಿದೆ. ಅವ್ರು ಇಲ್ಲ ನಾವು ಆಕ್ಷನ್ ತಗೊಳ್ತೀವಿ ಮೇಡಮ್, ನಮ್ಮ ಗಮನಕ್ಕೆ ಬಂದಿದ ತಕ್ಷಣ ಅಂತ ಇಮಿಡಿಯೇಟಾಗಿ ಅವರು ರೆಸ್ಪಾಂಡ್ ಮಾಡಿದರು. ಹಾಗಾಗಿ ನಾನು CCTV footage ನೋಡಲಿಲ್ಲ ಹೋದಾಗ. ಫೋಟೋಸು ನಾನು ಕಲೆಕ್ಟ್ ಮಾಡಿದೆ. ಅದು ಫೋಟೋಸ್ ಎಲ್ಲ ನೋಡಿಬಿಟ್ಟು ಇಮಿಡಿಯೇಟಾಗಿ ನಾನು ರಿಪೋರ್ಟ್ ಮಾಡಿದೆ ಸೋಷಿಯಲ್ ವೆಲ್ಫೇರ್ಗೆ.
ಇವಾಗ ಏನು ಮಕ್ಕಳಿಗೆ ಬ್ಯಾಗ್ ಹಾಕ್ಸಿ, ಮಂಡಿ ಊರ್ಸಿ, ಹೊರಗಡೆ ಲೈಟ್ ಆಫ್ ಮಾಡಿಸಿ ಕೂರ್ಸಿರುವಂತ ವಿಡಿಯೋ ವೈರಲ್ ಆಗ್ತಾ ಇದೆ ಮೇಡಮ್. ಈ ವಿಡಿಯೋ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಮೇಡಮ್, ಅದು ನನಗೂ ಫಸ್ಟ್ ಅದನ್ನೆಲ್ಲ ನೋಡಿದೆ ನಾನು, ತುಂಬ ಕರಾಳವಾಗಿದೆ ಈ ಘಟನೆ ಅಂತಲೇ ರಿಪೋರ್ಟ್ ಮಾಡಿದ್ದು.
ನಿಜಕ್ಕೂ ಈ ಇವರು ಶಿಕ್ಷಕರ ಅಥವಾ ರಾಕ್ಷಸರ ಅಂತಕ್ಕಂಥ ಪ್ರಶ್ನೆ ನಮ್ ಕೂಡ ಕಾಡ್ತಾ ಇದೆ.
ತುಂಬಾ ನೋವಾಯಿತು. ಹಾಗಾಗಿ ಇಮಿಡಿಯೇಟಾಗಿ ಆಕ್ಷನ್ ಆಗಬೇಕು, ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಬೇರೆ ಒಂದು ಶಾಲೆಗಳಲ್ಲಿ ಈ ಥರ ಆಗಬಾರ್ದು ಅಂತಲೇ ನಾನು ವರದಿ ಮಾಡಿದೆ ಇಮಿಡಿಯೇಟಾಗಿ.
ಓಕೆ ಮೇಡಮ್, ಮಕ್ಕಳೆಲ್ಲ ಇವಾಗ ಸುರಕ್ಷಿತವಾಗಿದ್ದಾರಾ?
ಇದ್ದಾರೆ ಮೇಡಮ್, ಸುರಕ್ಷಿತವಾಗಿದ್ದಾರೆ ಮೇಡಮ್.
ಇವಾಗ ಇನ್ಚಾರ್ಜ್ ಯಾರಾದ್ರೂ ಹೊಸಬ್ರಿಗೆ ಕೊಟ್ಟಿದ್ದೀರಾ?
ಮೇಡಮ್, ಅದು ಸಮಾಜ ಕಲ್ಯಾಣ ಇಲಾಖೆ ಮೇಡಮ್. ಇವತ್ತು ನಾನು ಮಧ್ಯಾಹ್ನ ಹೋಗ್ತಾ ಇದ್ದೀನಿ, ಕೊಟ್ಟಿದ್ದಾರೆ ಮೇಡಮ್. ನಿನ್ನೆನೇ ವಿಚಾರಿಸಿದೆ, ನಾಳೆ ಒಳಗಡೆ ಅರೇಂಜ್ ಮಾಡ್ತೀವಿ ಅಂದರು. ನಾನೀಗ ಹೋಗೋಳಿದ್ದೀನಿ, ಮಧ್ಯಾಹ್ನದ ಮೇಲೆ ಹೋಗ್ತೀನಿ.
Okay madam, thank you madam ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಕೋಲಾರ ಜಿಲ್ಲೆಯ ಶಾಸಕರಾಗಿರ್ತಕ್ಕಂತಹ ನಂಜೇಗೌಡ ಅವರು. ಬನ್ನಿ, ಅವ್ರ ಜೊತೆ ಈ ಘಟನೆ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್ ಅವರೇ.
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲೇ ಒಂದು ಅಮಾನವೀಯ ಘಟನೆ ನಡೆದಿದೆ ಸರ್. ಏನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳನ್ನ ಮಲದ ಗುಂಡಿನ ಸ್ವಚ್ಛ ಮಾಡಿಸಿರುವಂತಹ ಘಟನೆ ಸರ್. ಈ ಘಟನೆ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ನಾನು ಅದಕ್ಕೆ ಖಂಡನೆ ಮಾಡ್ತೀನಿ. ಅದ್ರ ಜೊತೆಗೆ ನನಗೆ ಗೊತ್ತಾದ ತಕ್ಷಣ ಸ್ಪಾಟ್ಗೆ ಹೋಗಿದ್ದೇನೆ. ನಾನು ಮಕ್ಕಳನ್ನ ಮಾತಾಡಿದ್ದೇನೆ, ಪ್ರಿನ್ಸಿಪಾಲ್ರು ಟೀಚರ್ಸ್ ಎಲ್ಲ ಮಾತಾಡಿದ್ದೇನೆ. ಅದು ಏನು ಆಗಿತ್ತೋ, ಯಾರು ಮಾಡಿದ್ದಾರೆ ಅದನ್ನ ಸೀರಿಯಸ್ ಆಗಿ ಸರ್ಕಾರ ಗಮನಕ್ಕೆ ತಂದಿದ್ದಾನೆ. ಮಂತ್ರಿಗಳು ಮುಖ್ಯಮಂತ್ರಿ ಗಮನಕ್ಕೆ ತಂದು ನಿನ್ನೆನೆ 3 ಜನನ್ನ ಪ್ರಿನ್ಸಿಪಾಲು ಮತ್ತೆ 2 ಟೀಚರ್ಸ್ ಸಸ್ಪೆಂಡ್ ಆಗಿದೆ. ಹಲೋ,
250 ಮಕ್ಕಳು ವಿದ್ಯಾರ್ಥಿ ನಿಲಯದಲ್ಲಿ ವಾಸ ಮಾಡ್ತಿದ್ದಾರೆ. ಅದರಲ್ಲಿ 5-6 ಮಕ್ಕಳನ್ನ ಮಲದ ಗುಂಡಿಲಿ ಇಳಿಸಿರೋದು ಮತ್ತು ಇಳ್ದಿರೋ ಮಕ್ಕಳೆಲ್ಲರೂ ಕೂಡ ಪರಿಶಿಷ್ಟ ವರ್ಗಕ್ಕೆ ಸೇರಿದವರಾಗಿದ್ದಾರೆ ಅಂತ ಮಾಹಿತಿ ಇದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದು ತಪ್ಪಿದೆ, ಮಾಡಿದ್ ಸರಿ ಇಲ್ಲ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಾಗಿದ್ದ ತಕ್ಷಣ ಸರ್ಕಾರ ನಾವು ಸೀರಿಯಸ್ ಆಗಿ ಅವ್ರ ಮೇಲೆ ಕ್ರಮ ವಹಿಸಿದ್ದೇವೆ. 3 ಜನ ಸಸ್ಪೆಂಡ್ ಮಾಡಿದ್ದೇವೆ ಮತ್ತೆ ಜೈಲು ಕೂಡ 2 ಅರೆಸ್ಟ್ ಕೂಡ ಆಗಿ ಜೈಲಿಗೆ ಹೋಗಿದ್ದಾರೆ. ಎಲ್ಲಿ ನಮ್ಮ ರಾಜ್ಯದಲ್ಲಿ ಇದು ಇನ್ನೊಂದ್ಸಾರಿ ಮರುಕಳಿಸ್ತಿರೋ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ಕ್ರಮ ವಹಿಸ್ತದೆ. ನಮ್ಮ ತಾಲೂಕಲ್ಲಿ ನನ್ನ ಕ್ಷೇತ್ರದಲ್ಲಿ ಆಗಿರೋ ತುಂಬಾ ನೋವಿನ ಸಂಗತಿ. ಈಗ ಈ ಕಾಲದಲ್ಲಿ ಕೂಡ ಇದಾಗ್ತಾ ಇದೆಯಲ್ಲ ಅಂತೇಳಿ ನಮಗೆ ನೋವಾಗ್ತದೆ ಮೇಡಮ್ ಅವರೇ. ಅದ್ರ ಬಗ್ಗೆ ನಾವು ಸೀರಿಯಸ್ ಆಗಿ ಕ್ರಮ ವಹಿಸ್ತೇವೆ.
ಈಗ ಪೋಷಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಮಕ್ಕಳನ್ನ ಇಂಥ ಸ್ಥಿತಿಯಲ್ಲಿ ಇಂಥ ವಾತಾವರಣದಲ್ಲಿ ಹೇಗ್ ನಾವು ಬಿಡೋದು ಅಂತ. ಪೋಷಕರಿಗೆ ಏನ್ ಹೇಳ್ತೀರಾ ಸರ್?
ಈಗ ನಾನು ನೋಡಿ, ಯಾವುದೇ ತಂದೆ ತಾಯಿ ಪೇರೆಂಟ್ಸ್ಗೆ ಮಕ್ಕಳನ್ನ ಈ ಕಾಲದಲ್ಲಿ ವಿದ್ಯಾವಂತರು ಮಾಡಬೇಕು ಅಂತ ಆಸೆ ಇರ್ತದೆ. ಮೊರಾರ್ಜಿ ಶಾಲೆಗಳ ಮೇಲೆ ನಂಬಿಕೆ ಇದೆ. ಮೊರಾರ್ಜಿ ಶಾಲೆ ಸರ್ಕಾರ ಕೊಟ್ಟಿರೋದು ತುಂಬಾ ನೀಟಾಗಿ ನಮ್ಮ ಮಕ್ಕಳನ್ನ ಕಾಪಾಡ್ಕೊಂತಾರೆ ಅಂತ. ಆ ನಂಬಿಕೆನ ಎಲ್ಲೋ ಒಂದ್ ಕಡೆ ಕಳ್ಕೊಂತ ಇದೀವಿ ಅನ್ನೋದು ಬೇಜಾರು ಇದೆ. ಅದನ್ನ ನಾನು ಆ ಎಲ್ಲಾ ತಂದೆ ತಾಯಿಗಳಿಗೆ ಹೇಳ್ತೇನೆ, ಇದು ಒಂದು ಇನ್ನೊಂದು ಸಾರಿ ಎಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ, ನನ್ನ ಕ್ಷೇತ್ರದಲ್ಲೆಲ್ಲ ರಾಜ್ಯದಲ್ಲಿ ಕೂಡ ಇದು ಈ ಮರುಕಳಿಸದೇ ಇರೋ ರೀತಿಯಲ್ಲಿ ನಾವೆಲ್ಲ ಜನಪ್ರತಿನಿಧಿಗಳು ಅಧಿಕಾರಿಗಳು ಕೂಡ ಕ್ರಮ ವಹಿಸ್ಬೇಕಾಗ್ತದೆ. ಇನ್ನೊಂದು ಸಾರಿ ಈ ರೀತಿ ಆಗದೇ ಇರೋ ರೀತಿಯಲ್ಲಿ ಸರ್ಕಾರ ನಾವೆಲ್ಲ ಕೂಡ ಜವಾಬ್ದಾರಿ ವಹಿಸ್ಕೊಬೇಕಾಗ್ತದೆ ಮೇಡಮ್ ಅವರೇ.
ಈ ಮುಂಚೆ ವಸತಿ ಶಾಲೆಗೆ ಭೇಟಿ ಕೊಟ್ಟಿದ್ದೀರಾ ಸರ್?
ಮೇಡಮ್, ಫಸ್ಟ್ ನಾನೇ ವಿಸಿಟ್ ಕೊಟ್ಟೆ. ತಕ್ಷಣ ವರದಿ ರಿಪೋರ್ಟ್ ಮತ್ತೆ ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟು ಸಸ್ಪೆಂಡ್ ನಿನ್ನೆನೆ ನಾನು ಬೆಳಗ್ಗೆ ವಿಸಿಟ್ ಮಾಡಿದೆ, ಸಂಜೆ ಅಷ್ಟರಲ್ಲಿ ಸಸ್ಪೆಂಡ್ ಇಶ್ಯೂ ಮಾಡ್ತಿದ್ದೀನಿ.
ಸರ್, ನನ್ನ ಪ್ರಶ್ನೆ ಘಟನೆ ನಡೆಯೋಕ್ ಮುಂಚೆ ಸರ್, ಒಂದ್ ನಿಮಿಷ.
ಜಿಲ್ಲಾ ಮಂತ್ರಿಗಳು ಕೂಡ ಈಗ ಹೋಗ್ತಾ ಇದೀವಿ ಸ್ಪಾಟ್ಗೆ. ನಾನು ನಮ್ಮ ಜಿಲ್ಲಾ ಮಂತ್ರಿ ಸುರೇಶ್ ಅವರು ಕೂಡ ಸ್ಪಾಟ್ಗೆ ಮತ್ತೆ ಹೋಗ್ತಾ ಇದೀವಿ.
ಸರ್, ನನ್ನ ಪ್ರಶ್ನೆ, ಘಟನೆ ನಡೆಯೋಕ್ ಮುಂಚೆ ಯಾವತ್ತಾದ್ರೂ ನೀವು ಮೊರಾರ್ಜಿ ದೇಸಾಯಿ ಶಾಲೆಗೂ ಭೇಟಿ ಕೊಟ್ಟಿದ್ರೆ ಸರ್?
ಸುಮಾರು ಸಾರಿ ಹೋಗಿದ್ದೇನೆ, ಎಲ್ಲೂ ಕೂಡ ನನಗೆ ಕಂಪ್ಲೇಂಟ್ಸ್ ಬಂದಿಲ್ಲ. ಬಂದಿದ್ರೆ ನಾನು ಅವತ್ತವತ್ತೇ ಅದ್ರ ಬಗ್ಗೆ ನಾನು ಇದು ಕ್ರಮ ವಹಿಸ್ತಾ ಇದೆ. ಕಂಪ್ಲೇಂಟ್ಸ್ ಬಂದಿಲ್ಲ. ಅಲ್ಲಿ ಏನಾಗಿದೆ, ಮಕ್ಕಳು ನಾನು ವಿಸಿಟ್ ಕೊಟ್ಟಿದ್ದ ದಿವಸ ಮಕ್ಕಳನ್ನ ಯಾರನ್ನೇ ಕೇಳಿದ್ರು ಕೂಡ ನಮ್ಮನ್ನ ಈ ರೀತಿ ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳಕ್ ಧೈರ್ಯ ಇಲ್ಲ, ಯಾರು ಹೇಳಿಲ್ಲ, ಭಯ ಹಿಡಿಸ್ಬಿಟ್ಟಿದ್ದಾರೆ ಅವರು.
ಹೌದು ಸರ್.
ಭಯ ಹಿಡಿಸ್ಬಿಟ್ಟ ಮಕ್ಕಳು. ನಾನು ಸಪ್ರೇಟಾಗೆಲ್ಲ ಟೀಚರ್ಸ್ ಆಸೆ ಕಳಿಸಿ ನಾನು ಮಕ್ಕಳನ್ನ ಸಪ್ರೇಟಾಗಿ ಕೇಳಿದ್ದೇನೆ, ಆದರೂ ಕೂಡ ಮಕ್ಕಳು ಧೈರ್ಯ ಮಾಡಿರಲಿಲ್ಲ, ಅಷ್ಟು ಭಯ ಹಿಡಿಸಿದ್ದಾರೆ. ಅಂಥವ್ರ ವಿರುದ್ಧ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳೋದ್ರಲ್ಲಿ ಸರ್ಕಾರ ಮತ್ತೆ ನಾನು ಕೂಡ ಮುಂದೆ ಇದ್ದೀವಿ.
ಸರ್, ಮಕ್ಕಳಿಗೆ ಬ್ಯಾಗ್ ಹೊರಿಸಿ ರಾತ್ರಿ ಲೈಟ್ ಆಫ್ ಮಾಡಿ ಆವರಣದಲ್ಲಿ ಈ ಮಂಡಿ ಊರಿಸಿ ಕೂರಿಸ್ತಾ ಇದ್ರು ಅಂತಕ್ಕಂಥ ವಿಡಿಯೋ ವೈರಲ್ ಆಗಿದೆ ಸರ್.
ಹೌದು, ನಿಜ ಇದೆ, ಅದು ಕೂಡ ಆಗಿದೆ. ಮತ್ತೆ ಫಿಟ್ಟಲ್ಲಿ ಮಕ್ಕಳು ನಿಲ್ಲಿಸಿದ್ದು ಕೂಡ ಆಗಿದೆ. ಇದು ಈ ಮನಸ್ತತ್ವ ಇರೋರು, ಮಾನವೀಯತೆ ಇರೋರು ಮಾಡೋದಿಲ್ಲ. ಆದ್ರೆ ಇವರು ಟೀಚರ್ಗಳು ಮತ್ತೆ ಗುರುಗಳು ಅಂತ ಹೇಳಕ್ಕೆ ಅನ್ಲಾಯಕ್ಕಿದ್ದಾರೆ ಇವರು. ಅದನ್ನ ನಾನು ಖಂಡನೆ ಮಾಡ್ತೀನಿ, ಇದು ಸರಿ ಇಲ್ಲ.
ಸರ್, ಈ ಬಗ್ಗೆ ಪೋಷಕರನ್ನ ಒಂದು ಸಭೆ ಕರೆದು ನೀವು ಕೂಡ ಪೋಷಕರಿಗೆ ಏನಾದ್ರು ಮನವೊಲಿಸೋ ಕಾರ್ಯ ಏನಾದ್ರು ಮಾಡಬಹುದಲ್ವಾ ಸರ್?
ಎಲ್ಲಾ ಮೊರಾರ್ಜಿ ಶಾಲೆಗಳಿಗೆ ನಾನು ಪೇರೆಂಟ್ಸು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಈಗಾಗಲೇ ಮೀಟಿಂಗ್ ಕರೀಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಈ ಇನ್ಸಿಡೆಂಟ್ ಫೈನಲ್ ಆಗಿದ್ದ ತಕ್ಷಣ, ಕ್ಲಿಯರ್ ಆಗಿದ ತಕ್ಷಣ ನಾನೇ ಎಲ್ಲ ಸಭೆ, ಎಲ್ಲ ನಮ್ಮಲ್ಲಿ 6 ಮೊರಾರ್ಜಿ ಶಾಲೆಗಳಿದೆ, ವಸತಿ ಶಾಲೆಗಳಿದೆ, ಎಲ್ಲ ವಸತಿ ಶಾಲೆಗಳಿಂದ ನಾನು ಮೀಟಿಂಗ್ ಮಾಡ್ತೇನೆ.
Okay sir, thank you sir ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿದ್ರಲ್ಲ ವೀಕ್ಷಕರೇ, ಮೊರಾರ್ಜಿ ದೇಸಾಯಿ ಶಾಲೆಗಳಷ್ಟೇ ಅಲ್ಲ, ಇನ್ನೂ ಹಲವಾರು ವಸತಿ ಶಾಲೆಗಳಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳು ಪ್ರತಿನಿತ್ಯ ಬೆಳಕಿಗೆ ಬರ್ತಾ ಇದೆ. ಊಟ, ಸ್ವಚ್ಛತೆ, ಮಲಗೋ ಕೋಣೆಗಳ ಅವ್ಯವಸ್ಥೆ, ಶೌಚಾಲಯಗಳ ಅವ್ಯವಸ್ಥೆ, ಇದೆಲ್ಲವನ್ನ ದಾಟಿ ಈಗ ಮತ್ತೊಂದು ಹಂತವನ್ನ ತಲುಪಿದೆ. ಅದುವೇ ಮಲಗುಂಡಿಗಳನ್ನ ಸ್ವಚ್ಛ ಮಾಡುವಂತಹ ಕೆಲಸಕ್ಕೆ ಮಕ್ಕಳನ್ನ ಬಳಸಿಕೊಳ್ಳುವಂಥದ್ದು. ಇಂತಹ ಅಮಾನುಷ ಘಟನೆಗಳು ರಾಜ್ಯದಲ್ಲಿ ಮತ್ತೆಂದು ಮರುಕಳಿಸದಿರ್ಲಿ. ಇಂತಹದ್ದೇ ಮತ್ತೊಂದು ಹೊಸ ರಿಪೋರ್ಟ್ ಜೊತೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ NKS TV4, ಇದು ನಿರಂತರ ಕಾರ್ಯಪಡೆ.